ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 20. ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ ಶ್ರೀ ನಟರಾಜ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಗ್ರಂಥಾಲಯ ವತಿಯಿಂದ ಶ್ರೀ ನಟರಾಜ ಸಭಾಂಗಣದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ mysuru ವಿಶ್ವವಿದ್ಯಾನಿಲಯ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಚಂದ್ರಶೇಖರ್, ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷಾಧಿಕಾರಿಗಳಾದ ಪ್ರೊಫೆಸರ್ ಎನ್ ಶಿವರಾಜಪ್ಪ, ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಶಾರದಾ, ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ ದಳಪತಿ, ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ ಶ್ರೀ ನಟರಾಜ ಸ್ನಾತಕೋತ್ತರ ವಿಭಾಗದ ಗ್ರಂಥಪಾಲಕರಾದ ಶ್ರೀಮತಿ ಟಿಆರ್ ವಿದ್ಯಾ, ವಿಭಾಗದ ಮುಖ್ಯಸ್ಥರು ಹಾಗೂ ಅಧ್ಯಾಪಕರು, ಅಧ್ಯಾಪಕೇತರರು ಮತ್ತು ವಿದ್ಯಾರ್ಥಿ ವೃಂದ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಲಾ ಗ್ರಂಥಾಲಯಗಳಿರ್ಬೋದು ಅಥವಾ ಸಾರ್ವಜನಿಕ ಗ್ರಂಥಾಲಯಗಳಿರ್ಬೋದು. ಇದರ ಮುಖ್ಯ ಇದು 1968ರಲ್ಲಿ ಇಂಡಿಯನ್ ಲೈಬ್ರರಿ ಅಸೋಸಿಯೇಷನ್ ಅವರು ಸ್ಥಾಪಿಸಿದ್ರು. ಅದು ಕಂಟಿನ್ಯೂ ಆಗಿ ಈಗ ನಡ್ಕೊಂಡು ಬರ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಗ್ರಂಥಾಲಯದ ಬಗ್ಗೆ ಅದರ ಉಪಯೋಗ ಏನು, ಗ್ರಂಥಾಲಯದ ಉಪಯೋಗ ಏನು ಮತ್ತು ಗ್ರಂಥಾಲಯ ಅದರ ಓದುವ ಹವ್ಯಾಸವನ್ನ ಬೆಳೆಸುವುದು, ಓದುಗರಲ್ಲಿ ಓದುವ ಹವ್ಯಾಸವನ್ನ ಬೆಳೆಸುವುದು ಮುಖ್ಯ. ಲೈಬ್ರರಿ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಲೈಬ್ರರಿಯಲ್ಲಿ ಬೇಕಾದಷ್ಟು ಜ್ಞಾನ ಸಂಪತ್ತಿದೆ. ಆ ಜ್ಞಾನ ಸಂಪತ್ತನ್ನ ನಾವು ಚೆನ್ನಾಗಿ ಬಳಸ್ಕೊಳ್ಬೇಕು, ಉತ್ತಮ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಗ್ರಂಥಾಲಯ ಅಂತ ಹೇಳಿದ್ರೆ ಅದು ಆ ಜ್ಞಾನದ ಸಂಪತ್ತನ್ನ ಅಲ್ಲಿ ನಿಮಗೆ ಯಾವುದು ಬೇಕೋ ಮುಖ್ಯವಾಗಿ ಅದನ್ನು ಮಾತ್ರ ಅಲ್ಲಿ ಶೇಖರಣೆ ಮಾಡಿ ಇಡ್ತಾರೆ. ಎಲ್ಲವನ್ನ ಮಾಡಿ ಇಡಲ್ಲ, ಎಲ್ಲವನ್ನ ತಂದು ಪುಸ್ತಕಗಳನ್ನ ತಂದಿಡಲ್ಲ ಅಥವಾ ಡೇಟಾಬೇಸ್ಗಳನ್ನ ಅಲ್ಲಿ ರಾಶಿ ಹಾಕಿರಲ್ಲ. ಅದನ್ನು ಆಯ್ಕೆ ಮಾಡಿ ಯಾವುದು ಬೇಕು ಅದನ್ನು ಮಾತ್ರ ಅಲ್ಲಿ ಜೋಡಿಸಿ ಇಟ್ಟಿರ್ತಾರೆ. ಅದು ಮಾತ್ರ ಅಲ್ಲದೆ ಗ್ರಂಥಪಾಲಕರು ಏನು ಮಾಡ್ತಾರೆ, ಗ್ರಂಥಪಾಲಕರು ಮತ್ತೆ ಅಲ್ಲಿರುವ ಸಿಬ್ಬಂದಿಗಳು ಯಾವ ರೀತಿ ಈ ಗ್ರಂಥಗಳನ್ನು ಉಪಯೋಗಿಸಬೇಕು, ಯಾವುದ ಗ್ರಂಥಗಳು ಯಾರಿಗೆ ಉಪಯೋಗ ಆಗ್ತದೆ, ಅದನ್ನೆಲ್ಲ ಚೆನ್ನಾಗಿ ಹೇಳಿಕೊಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.